ಸೊ ವಿಭಿನ್ನ ಸಚಿವರಾಗಿ ಸ್ವಾಗತವನ್ನ ಬಯಸ್ತಾರೆ. ಮತ್ತೊಬ್ಬರು ನಮ್ಮ ಹಿರಿಯರು, ನಮ್ಮ ಗುರುಗಳು ಆದಂತಹ ಡಾಕ್ಟರ್ ಕೋಡಿ ರಂಗಪ್ಪನವರು, ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಅಧ್ಯಕ್ಷರು ಹಾಗೂ ಅದಕ್ಕಿಂತ ಮಿಗಿಲಾಗಿ ನಮ್ಮೆಲ್ಲರ ಗುರುಗಳು ನಮ್ಮೆಲ್ಲರ ಗುರುಗಳು ಈ ಕಾಲೇಜಿನ ಒಬ್ಬ ದೊಡ್ಡದಾದಂತಹ ನಿರ್ಮಾಣ ಕಾರ್ಯದಲ್ಲಿ ಈ ಒಂದು ಕಾಲೇಜ್ ಈ ರೀತಿ ಬರಬೇಕಾದ್ರೆ ಹಗಲಿರುಳು ದುಡಿದಂತಹ ಒಬ್ಬ ದೊಡ್ಡ ವ್ಯಕ್ತಿ ನಮ್ಮಲ್ಲಿದ್ದಾರೆ.
ಫಲದಾಯಕ ನೀನೇ ವಿನಾಯಕ, ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯ ಸಿದ್ಧಿಪುದೆ ಮಗೆ ವಿನಾಯಕ, ಕಾರ್ಯ ಸಿದ್ಧಿಪುದೆ ಮಗೆ ವಿನಾಯಕ. ಭಜಿಸುವೆ ನಿನ್ನನು ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯೆ ಸಿದ್ಧಿಪುದೆ ಮಗೆ ವಿನಾಯಕ, ವಿದ್ಯೆ ಸಿದ್ಧಿಪುದೆ ಮಗೆ ವಿನಾಯಕ. ಭಜನಾರಂಭದಿ ಭಜಿಸುವೆ ನಿನ್ನನು, ಭಜನೆ ಸಿದ್ಧಿಪುದೆ ಮಗೆ ವಿನಾಯಕ, ಭಜನೆ ಸಿದ್ಧಿಪುದೆ ಮಗೆ ವಿನಾಯಕ. ಫಲದಾಯಕ ನೀನೇ ವಿನಾಯಕ, ಫಲದಾಯಕ.
ಪ್ರಾರ್ಥನಾ ಗೀತೆಯನ್ನು ಹಾಡಿದಂತಹ ಸೌಂದರ್ಯ ಆಂಟಿಯವರಿಗೆ ಧನ್ಯವಾದಗಳು. ಈಗ ಈ ಒಂದು ಕಾರ್ಯಕ್ರಮಕ್ಕೆ ಗೌರವಾನ್ವಿತರನ್ನು ಸ್ವಾಗತಿಸಲು ಬರ ಬರಲಿದ್ದಾರೆ ಡಾಕ್ಟರ್ ಜಿ ಪಿ ಬಾಹುಬಲಿ ಸರ್, ವಿಶ್ವವಿದ್ಯಾನಿಲಯ ಉಪಕುಲಪಾಲರು, ಸೈನ್ಸ್ ಕಾಲೇಜ್.
ವಿಷಯ ಅವರ ಹೆಸರನ್ನ ಎಚ್ ಎಸ್ ವೆಂಕಟೇಶ್ ಮೂರ್ತಿ ಅಂತ, ಎಚ್ ಎಸ್ ವೆಂಕಟೇಶ್ ಮೂರ್ತಿ ಅಂತ, ಪ್ರೊಫೆಸರ್ ಎಚ್ ಎಸ್ ವೆಂಕಟೇಶ್ ಮೂರ್ತಿ ಅಂತ ಅವರು ಇವತ್ತಿನ ದಿನ ಬೆಳಗಿನ ಬೆಳಗ್ಗೆ ವಿಧಿವಶರಾಗಿದ್ದಾರೆ. ಅವರ ಒಂದು ನಿಧನದ ಸಂಬಂಧಪಟ್ಟಂಗೆ ನಮ್ಮ ಕಾಲೇಜಿನ ವತಿಯಿಂದ ಈ ಒಂದು ಸಭೆಯ ಮೂಲಕ ಒಂದು ರೀತಿಯ ಸಂತಾಪ ಸೂಚ ಸೂಚನೆ ಮಾಡೋಣ. ಸೊ ಎಲ್ಲರೂ ಎರಡು ನಿಮಿಷಗಳ ಕಾಲ ನಿಂತು ಮೌನಾಚರಣೆ ಮಾಡಬೇಕು.
ಮಾಧ್ಯಮದ ತಜ್ಞರವರು. ಮಾಧ್ಯಮ ಅನ್ನೋದು ಇಷ್ಟು ದೊಡ್ಡದು, ಅದನ್ನು ತುಂಬ ಬೆಳೆಸಿರೋವಂಥವ್ರು, ಅದ್ರ ಜೊತೆ ಬೆಳೆದಿರೋವಂಥವ್ರು. ಅವರ ಎರಡು ಮಾತು ಕೇಳಬೇಕು ಅಂತ ಬಂದೆ. ಗೌರವಾನ್ವಿತ ಕುಲಪತಿಗಳಾಗಿರುವಂಥ ವಾನಳ್ಳಿ ಸರ್ ಅವರೇ, ನಮ್ಮ ಸ್ನೇಹಿತರಾಗಿರುವಂಥ ಬಾಹುಬಲಿ ಅವರೇ, ಮತ್ತೊಬ್ಬ ಸ್ನೇಹಿತರು ಯೂನಿವರ್ಸಿಟಿಯ ಆಗಿ ಕಾರ್ಯಭಾರ ಮಾಡಲಿಕ್ಕೆ ಅತ್ಯಂತ ಯೋಗ್ಯವಾದ ಸಂವೇದನೆ ಇರುವಂಥ, ಶಕ್ತಿ ಇರುವಂಥ, ದೂರದೃಷ್ಟಿ ಇರುವಂಥ, ಶಿಕ್ಷಣದ ಬಗ್ಗೆ ಒಳನೋಟಗಳಿರುವಂಥ ಸರನ್ನು ಆಯ್ಕೆ ಮಾಡಿದರು. ಆ ಸಂದರ್ಭದಲ್ಲಿ ನಾನು ಆ ಸರ್ಕಾರಕ್ಕೆ ಅಭಿನಂದಿಸ್ತೇನೆ. ಎಲ್ಲರೂ ಘೋಷಣೆ ಮಾಡ್ಕೊಂಡು ಬರ್ತಾರೆ. ಅವೆಲ್ಲ ಇದ್ದಿದ್ದಕ್ಕೆ ಕೂಡ ಇದನ್ನು ಗುರುತಿಸಿ ನಮ್ಮ ಕಾಲೇಜಲ್ಲಿ ಮೊದಲು ಇದು ಒಂದು ಕಾನ್ಸ್ಟಿಟ್ಯೂಟ್ ಕಾಲೇಜ್ ಅಂತ ಇತ್ತು. ಇದನ್ನು ನೇರವಾಗಿ ಯೂನಿವರ್ಸಿಟಿಗೆ ತಗೊಂಡು, this is a part of Bangalore University. ನಾವು ನನಗೆ ನಿಜಕ್ಕೂ ಖುಷಿ ಆಗುತ್ತೆ, ಅಷ್ಟು ಜನ ಬಂದು ಕ್ವಶನ್ ಪೇಪರ್ ತಗೊಂಡು ಹೋಗ್ತಾರೆ, ಜನ ಒಂಥರ ಇವರೆಲ್ಲ ಕೊಡ್ತಾರೆ, ನಮ್ಮ ಆಫೀಸ್ನವರು ಆ ಆನ್ಸರ್ ಶೀಟನ್ನು ತಗೊಳ್ತಾರೆ, ಬಾಹುಬಲಿ ಅವರು ಅದನ್ನೆಲ್ಲ ಬೇರೆ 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 ಸಂದರ್ಭಗಳಲ್ಲಿ ಅದನ್ನು ವ್ಯವಹಾರ ಮಾಡ್ತಾರೆ. ಒಂದು ನಿಜವಾದ ಆಫೀಸಿನ ಲಕ್ಷಣ, ಸಂಸ್ಥೆ ಲಕ್ಷಣ ಅದೇನೆ, ಸದಾ ಚಲನಶೀಲವಾಗಿರುವಂಥದ್ದು.
ಮೂವತ್ತೈದು ವರ್ಷದಿಂದ ಪತ್ರಿಕೋದ್ಯಮ ಪಾಠ ಮಾಡಿದ ತಪ್ಪಿಗೋ ಸರಿಗೋ ಈ ವಿಷಯದ ಬಗ್ಗೆ ಮಾತನಾಡೋದು ನನ್ನ ಹಕ್ಕು ಹಾಗೂ ಕರ್ತವ್ಯ ಅನ್ನುವ ದೃಷ್ಟಿಯಿಂದ ಕೆಲವು ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಅದಕ್ಕಿಂತ ಮೊದಲು ಒಂದು ವಿಷಯವನ್ನು ನಾನು ಇವತ್ತು ಹೇಳಬೇಕು. ಏನು, ಇವತ್ತು ಬೆಳಗಿನ ಜಾವ ಎಚ್ ಎಸ್ ವೆಂಕಟೇಶ್ ಮೂರ್ತಿಯವರು ತೀರ್ಕೊಂಡಿದ್ದಾರೆ. ನೀವೆಲ್ಲ ನಾಳೆ ಅಧ್ಯಾಪಕರಾಗಿರೋರು ಆಗೋರು ವೆಂಕಟೇಶ್ ಮೂರ್ತಿಯವರ ಬಗ್ಗೆ ಏನ್ ನೆನಪು ಬರುತ್ತೆ ಹೇಳ್ತೀರಾ? ಇವತ್ತೇ ನೀವು ಅಷ್ಟೊತ್ತು ಮೊಬೈಲ್ ಇಟ್ಕೋತೀರಲ್ಲ, ಹಾಕಿ ನೋಡಿ. ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ಈ ಹಾಡು ಕರ್ನಾಟಕದ ಇತಿಹಾಸದಲ್ಲಿ ಇಷ್ಟು ಜನರನ್ನ ಅದ್ಭುತ ಹಾಡು. ನಾನು ಎಷ್ಟೋ ದಿವಸ ಕೋಲಾರಕ್ಕೆ ಹೋಗುವಾಗ ನನಗೆ ಮನಸ್ಸಿಗೆ ಖುಷಿ ಕೊಡ್ಲಿ ಅಂತ ಆ ಹಾಡನ್ನ ಹಾಕೊಂಡಿರ್ತೀನಿ. ಅದರಲ್ಲಿ ಬರುವಂಥ ಮಾತುಗಳು ನಮಗೆಲ್ಲ ಪಾಠಗಳು.
ಕನ್ನಡದಲ್ಲಿ ಬಹುಶಃ ಪುತಿನ ಅವ್ರನ್ನ ಬಿಟ್ಟರೆ ಕೃಷ್ಣ ಕಾಡಿದ್ದು ಎಚ್ ಎಸ್ ವೆಂಕಟೇಶ್ ಮೂರ್ತಿಯವರು. ಅವರು ಎಷ್ಟೊಂದು ಹಾಡುಗಳು ಕೃಷ್ಣ ರಾಧೆಯ ಸುತ್ತ ಹರಿತಾರೆ. ಅದ್ಭುತ ಹಾಡುಗಳಿದ್ದಾವೆ. ದಯಮಾಡಿ ಇವತ್ತಾದರೂ ನೀವು ಬೇರೆ ಏನನ್ನೋ ನೋಡುವ ಕೇಳುವ ಬದಲು ಎಚ್ ಎಸ್ ವೆಂಕಟೇಶ್ ಮೂರ್ತಿಯವರಿಗೆ ಈ ದಿನವನ್ನ ಮೀಸಲಿಡಿ. ಅವರ ಬಗ್ಗೆ ಅವರ ಹಾಡುಗಳನ್ನ ನೀವು ಕೇಳಿ, ಸಾಧ್ಯ ಆದರೆ ಓದಿ, ಅವಾಗ ಮೇಷ್ಟ್ರಾಗೋದು ಸಾರ್ಥಕ ಆಗತ್ತೆ ಅಂತ ನಾನು ಅನ್ಕೋತೀನಿ. ಹೇಳೋದು ನೋಡಿದ್ದೇನೆ. ಹಾಗೂ ಜನಸಾಮಾನ್ಯರು ಕೂಡ ಏನು ತಾವು ಬಯಸದೇ ಇರುವಂಥದ್ದಾದ್ರೆ ಅಥವಾ ತಮ್ಮ ನಿರೀಕ್ಷೆಯನ್ನ ಮೀರಿ ಏನಾದ್ರೂ ಆದ್ರೆ, ಓ ಪತ್ರಿಕೆಯಲ್ಲಿ ಹಾಕ್ಸ್ಬಿಡ್ತಾನೆ, ಟಿವಿಯಲ್ಲಿ ಹಾಕ್ಸ್ತಾನೆ, ನಿನ್ ಮರ್ಯಾದೆ ತೆಗಿತಾನೆ. ನನ್ಗೆ ಆವಾಗಲೆಲ್ಲ ಅನಿಸಿದೆ, ಏನ್ ನಿಜವಾಗ್ಲೂ ಈ ಪತ್ರಿಕೆ ಅಥವಾ ಮಾಧ್ಯಮ ಅನ್ನೋದು ಅಷ್ಟೆಲ್ಲ ಶಕ್ತಿಯುತ, ಸಾಧ್ಯತೆಗಳೇನು? ಇದರ ಬಗ್ಗೆ ಒಬ್ಬ ಪತ್ರಿಕೋದ್ಯಮ ವಿದ್ಯಾರ್ಥಿಯಾಗಿ ನಾನು ಇವತ್ತು ಚರ್ಚಿಸಲಿಕ್ಕೆ ಬಯಸ್ತೇನೆ ಬಯಸ್ತೇನೆ. ಆದಷ್ಟು ನಾವು ಸಂವಾದವನ್ನು ಮಾಡೋಣ, ಅದಕ್ಕಾಗಿ ಒಂದು ಅರ್ಧ ಗಂಟೆ ನಾನು ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾವು ಮಾಧ್ಯಮ ಏನು ಅನ್ನೋದನ್ನ ಆಗ್ಲೇ ನಿರೂಪಕಿ ಹೇಳಿದ್ರು. ಇದು ಮಾಧ್ಯಮ ಯುಗದಲ್ಲಿ ನಾವು ಇವತ್ತು ಬದುಕ್ತಾ ಇದ್ದೇವೆ. ಆ ಮಾಧ್ಯಮ ಎಲ್ಲಿವರೆಗೆ ಅಂತಂದ್ರೆ ನಮ್ಮ ಬೆಡ್ರೂಮ್ ಅನ್ನ ಸಹಿತ ಪ್ರವೇಶ ಮಾಡಿದೆ, ಎಲ್ಲ ಕಡೆ. ಅನ್ನುವಂಥದ್ದು ಕೂಡ ಒಂದು ಪ್ರಶ್ನೆ ಇದೆ, ಅದು ಬೇರೆ ಪ್ರಶ್ನೆ. ಯಾತಕ್ಕಂತಂದ್ರೆ ನನಗೆ ಇಷ್ಟ ಇದೆ, ನನ್ನ ಇಷ್ಟಕ್ಕೆ ವಿರುದ್ಧವಾಗಿ ಓ ಇದು ಜನರಿಗೆ ತಿಳಿಬೇಕಾದ ಸುದ್ದಿ ಅಂದ್ಕೊಂಡು ಯಾವನೋ ಮಾಧ್ಯಮದವನು ಬಂದು ನನ್ನ ಬೆಡ್ರೂಮ್ ಅಲ್ಲಿ ಕುತ್ಕೊಳ್ಳಿಕ್ಕೆ ಸಾಧ್ಯವ? ಮಿತಿ ಇದೆ ಅದಕ್ಕೆ. ಅವರ ಇತಿಮಿತಿಗಳೇನು ಅನ್ನುವಂಥದ್ದು ಕೂಡ ಮಾಧ್ಯಮಿಕರು ಯಾವತ್ತೂ ಗೌರವದಿಂದ ಕಾಣಬೇಕಾಗಿರೋದು. ಅದಿಲ್ಲದೆ ಹೋದ್ರೆ ನಾಳೆ ಈಗ ಸಾರ್ವಜನಿಕರಿಗೆ ಇವತ್ತು ಎದುರಾಗೋದು, ನಾಳೆ ಮಾಧ್ಯಮದವರಿಗೂ ಆಗ್ತದೆ. ಅವರ ಬೆಡ್ರೂಮಲ್ಲೂ ಯಾರೋ ಬಂದು ಕೂತ್ಕೋತಾರೆ.
ಪ್ರಯೋಜನ ಆಗಿದೆ ಅಂತ ಹೇಳ್ತಾ, ಎಸ್ ನಿರಂಜನ ವಾನಳ್ಳಿ ಅವರಿಗೆ ನಮ್ಮೆಲ್ಲರಿಗೂ ಧನ್ಯವಾದಗಳು sir.
Professor Niranjan Vanalli sir, respected uh, Registrar Evaluation sir, Professor Loknath sir, respected our principal, Professor Baahubali sir, respected our former principal sir, Professor Kodirangappa sir, respected the media friends, respected my colleagues and my dear students.
ಮೊದಲ ಬಾರಿಗೆ ನಮ್ಮ university has organized special lecture series by inviting experts of different areas and different topics at different institutions of our university. So this is a beautiful concept of our uh, V C sir. But true academician V C ಅಂದ್ರೆ ಈ ತರ ಇರುತ್ತೆ ಅಂತ ನನಗೆ ಅನ್ಸುತ್ತೆ. See, organizing this program by getting this concept is a great work. ಆದ್ರೆ ಅದಕ್ಕಿಂತಲೂ ವಿಶೇಷವಾಗಿ ನನಗೆ ಅನ್ಸೋದು ಏನು ಅಂತಂದ್ರೆ, ಎಕ್ಸ್ಪರ್ಟ್ಸ್ ಅನ್ನ ಡಿಫರೆಂಟ್ ಏರಿಯಾಸ್ ಇಂದ ಇನ್ವೈಟ್ ಮಾಡಿ, ತಾನು ಬೀಯಿಂಗ್ ಎ ವಿ ಸಿ, ತಾನು ಸಹಿತ ಒಬ್ಬ ಆರ್ ಪಿ ಆಗಿ ಈ ಒಂದು ಸೀರೀಸ್ ಅಲ್ಲಿ ಲೆಕ್ಚರ್ ಕೊಟ್ಟುಕೊಂಡು ಹೊರಟಿದ್ದಾರೆ. ಅದರ ಪಾರ್ಟ್ ಇವತ್ತು ನಮ್ಮ ಕಾಲೇಜಲ್ಲಿ ಆರ್ಗನೈಸ್ ಆಗಿದೆ. ಈ ಲೆಕ್ಚರ್ ಸೀರೀಸ್ ನ ಈ ಭಾಗದಲ್ಲಿ ನಮ್ಮ ವಿ ಸಿ ಸರನೇ ಆರ್ ಪಿ ಆಗಿ ಬಂದು ಇಲ್ಲಿ ತಾವೇ ಒಂದು ಬ್ಯೂಟಿಫುಲ್ ಲೆಕ್ಚರ್ ಅನ್ನ ಪ್ರೆಸೆಂಟ್ ಮಾಡಿದ್ದಾರೆ. So this is very very special ಅನ್ಸುತ್ತೆ ನನಗೆ.